ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಸಾಮ್ರಾಜ್ಯವನ್ನು ಅಂದರೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಲಿದೆ ಅಂತ ಒಂದು ಟಾಸ್ಕನ್ನು ನೀಡುತ್ತಾರೆ. ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿ ಮಂಜಣ್ಣನವರನ್ನ ಆಯ್ಕೆ ಮಾಡುತ್ತಾರೆ. ರಾಜನು ಕೂತ್ಕೊಂಡಿರುವ ಆಸನ ಹಿಂದೆ ನೋಡೋದಾದ್ರೆ ಚೂರಿ ಚಾಕು ಅಂತವೇ ನೋಡ್ ಕಾಣಿಸ್ತಿದೆ. ಅಂದ್ರೆ ಇದೊಂದು ಕ್ರೂರ ಕ್ರೂರಿಯಾದ ಒಂದು ರಾಜ ಅಂತ ಹೇಳ್ಬೋದು. ಉಗ್ರಂ ಮಂಜುರವರು ಇದಕ್ಕಿಂತ ಅಂದ್ರೆ ಹೊರಗಡೆ ಇರುವಾಗ ಸುಮಾರು ಸಿನಿಮಾಗಳಲ್ಲಿ ವಿಲನ್ ಆಗಿ ಆಕ್ಟ್ ಮಾಡಿದ್ದಾರೆ. ಆದ್ರಿಂದ ಇವರಿಗೆ ಈ ಟಾಸ್ಕ್ ಅವರಿಗೆ ಅಷ್ಟೇನು ಕಷ್ಟ ಆಗಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ರಾಜನಾಗಿರುವ ಮಂಜುರವರು ಮನೆಯವರಿಗೆ ಏನು ಕೆಲಸ ಹೇಳ್ತಾರೆ ಅದನ್ನು ಮಾಡಲೇಬೇಕು, ಪಾಲಿಸಲೇಬೇಕು. ಆಸನದಲ್ಲಿ ಕೂರೋಕ್ಕಿಂತ ಮೊದಲು ಪೂಜೆಯನ್ನು ಮಾಡಿ ನಮಸ್ಕರಿಸಿ ಐಶ್ವರ್ಯ, ಗೌತಮಿ ಅವರೆಲ್ಲ ಸೇರಿಕೊಂಡು ಕೈ ಕೊಟ್ಕೊಂಡು ನಿಂತ್ಕೊಳ್ತಾರೆ. ರಾಜ ಹೇಳಿರುವ ಮಾತನ್ನ ಕೇಳೋದಾದ್ರೆ ಕಠಿಣವಾದ ಶಿಕ್ಷೆಯನ್ನೇ ಕೊಡಲಾಗುತ್ತೆ. ಚೈತ್ರ ಕುಂದಾಪುರರವರು ಹೆಚ್ಚು ಮಾತಾಡೋದ್ರಿಂದ ಅವರಿಗೆ ಆಲೂಗೆಡ್ಡೆ ಬಾಯಿಗೆ ಹಾಕಿ ಅಂತ ರಾಜನವರು ತಿಳಿಸುತ್ತಾರೆ. ಅವರಿಗೆ ಬಾಯಿಗೆ ಆಲೂಗೆಡ್ಡೆಯನ್ನು ಹಾಕ್ತಾರೆ. ಇವರ ಮಾತನ್ನು ನಾವು ಕೇಳಬೇಕಾ ಅಂತ ಧನರಾಜ್ ಮತ್ತು ಮಂಜಣ್ಣ ಮಾತಾಡ್ಕೋತಿರ್ತಾರೆ. ಅದರಿಂದ ಧನರಾಜ್ರವರಿಗೆ ರಾಜನ ಕಾಲನ್ನು ಹಿಡಿಯಲು ಹೇಳುತ್ತಾರೆ, ಅಂದರೆ ಪನಿಷ್ಮೆಂಟ್ ಕೊಡುತ್ತಾರೆ ಅಂತ ಹೇಳ್ಬೋದು. ಹೇಳಿದ ಕೆಲಸ ಮಾಡದೆ ಏನಾದರೂ ತಪ್ಪು ಮಾಡಿದರೆ ಐವತ್ತು ಬಸ್ಗೆಯನ್ನು ಅಲ್ಲೇ ಹೊಡೆಸ್ತಾರೆ ಅಂತ ಹೇಳ್ಬೋದು. ಈ ಥರ ಶಿಕ್ಷೆಯನ್ನು ಕೊಡುತ್ತಾರೆ. ತ್ರಿವಿಕ್ರಮ್ ರವರನ್ನ ಮಂತ್ರಿಯಾಗಿ ನೇಮಿಸಿಕೊಂಡಿದ್ದಾರೆ. ಅಂದರೆ ಅವರೇನಾದರೆ ಈ ಟಾಸ್ಕಲ್ಲಿ ನನ್ನ ಹಿನ್ ಮುಂದುಗಡೆ ತಿರುಗಿ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ತ್ರಿವಿಕ್ರಮನ್ನ ಮಂತ್ರಿಯಾಗಿ ನೇಮಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಪ್ರಜೆಗಳು ಪ್ರಜೆಗಳಾಗೆ ಇರಬೇಕು ಅಂತ ರಾಜ ಒಂದು ಆದೇಶವನ್ನು ಹೇಳ್ತಾರೆ. ಹಾಗೆಯೇ ಪ್ರಜೆಗಳು ಮಧ್ಯಾಹ್ನದ ಉಪಹಾರ ಯಾರಿಗೂ ಇರುವುದಿಲ್ಲ ಅಂತ ಕಠಿಣವಾಗಿ ಉತ್ತರ ಕೊಡ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ರೊಚ್ಚಿಗೆದ್ದ ಚೈತ್ರ ಕುಂದಾಪುರರವರು ಇದನ್ನು ನಾನು ಖಂಡಿಸುತ್ತೇನೆ ಮಹಾರಾಜ ಅಂತ ಹೇಳ್ತಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.